ಇಂದು ನಾಳೆಯೋ ಎಂಬಂತೆ ಕುಸಿದು ಬೀಳೋ ಹಂತದಲ್ಲಿದೆ ಅಫ್ಜಲ್ಪುರ್ನ ಶಿವೂರ ಅಂಗನವಾಡಿ.
ಹ್ಞೂ ಒಂದ್ ಸ್ವಲ್ಪ ಟ್ಯಾಮ್ ಪೂರ್ತಿ ಇದಾಗಿಲ್ಲ.
ಒಂದ್ ಸೆಕೆಂಡ್ ಕೇಳ್ತೀನಿ.
ಅಂಗನವಾಡಿಗೆ ಒಂದು ಬೋರ್ಡ್ ಇಲ್ಲ. ಅದರ ಮುಂದೆ ನಿಂತು ನೋಡಿದ್ರೆ ಅದೊಂದು ಅಂಗನವಾಡಿಯೋ ಅಥವಾ ಯಾವುದೋ ಕುಸಿದು ಬೀಳೋ ಹಂತದ ಕಟ್ಟಡವೋ ಎಂಬುದನ್ನೇ ಗುರುತಿಸುವುದು ಕಷ್ಟವಾಗುತ್ತೆ.
ಅಮ್ಮ, ಈ ಬಿಲ್ಡಿಂಗ್ ಸೋರ್ತದಮ್ಮ ಮಳೆಗಾಲದಲ್ಲಿ?
ಹ್ಞೂ ಹ್ಞೂ ರೀ ಸರ್.
ಇದು ಕಡ್ದು ಕಡ್ದು ಒಮ್ಮೊಮ್ಮೆ ಬೀಳ್ತದಮ್ಮ ಸಿಮೆಂಟ್?
ಒಂದು ಸ್ವಲ್ಪ ಸ್ವಲ್ಪ ಇದು ಆಗ್ತದೆ ಸರ್.
ಬೀಳ್ತದೆ.
ಹಾಂ ಮೇಡಮ್ ಅವರು
ಚಿಕ್ಕ ಮಕ್ಕಳು ಅಷ್ಟು ಬಿದ್ದರೂ ಸಾಕು.
ಒಳ ಹೋದ್ರೆ ಮಕ್ಕಳಿಲ್ಲ, ಮಳೆ ಬಂದ್ರೆ ಮೇಲ್ಛಾವಣಿಯಿಂದ ನೀರು ಸೋರುತ್ತೆ. ಆಗಾಗ ಮೇಲ್ಛಾವಣಿಯ ಪ್ಲಾಸ್ಟರ್ ಕೂಡ ಕಿತ್ತು ಬೀಳುತ್ತಂತೆ.
ಅವರು ಬಿಡುವತ್ತೇನು ಹೇಳ್ಯಾರಿ, ಬಾಡಿಗೆ ನೋಡ್ಲಿಕತ್ತೀನಿ ಸರ್.
ಬಟ್ ಹೊಸ ಬಿಲ್ಡಿಂಗ್ ಕೊಟ್ಟಿಲ್ಲ.
ಏನೂ ಇಲ್ಲ ಸರ್.
ಎಷ್ಟು ಮಕ್ಕಳಮ್ಮ ಇಲ್ಲಿ?
ಇಲ್ಲ ಸರ್, ಇಪ್ಪತ್ತು ಮಕ್ಳು ಅದಾರ.
ಇಬ್ಬರೇ ಇದ್ದಾರಮ್ಮ.
ಹೆಲ್ಪರ್ ಇಲ್ಲ, ಒಂದ್ ಸ್ವಲ್ಪ ಆರಾಮಿಲ್ಲ ಸರ್.
ಈಗ ಅಮ್ಮ, ತತ್ತಿ ಎಲ್ಲಿವೆ?
ತತ್ತಿ ಬಂದಿಲ್ಲ ಸರ್.
ಎಷ್ಟು ದಿವಸ ಆಯ್ತು?
ಈಗ ಮತ್ತೆ ಈಗ ಹೋದ ತಿಂಗಳು ಬಂದಿದ್ರು ಸರ್, ಈಗ ಬಂದ್ ಈಗ ಬಂದಿಲ್ರಿ ಸರ್.
ಒಂದೇ ಮಾತಲ್ಲಿ ಹೇಳೋದಾದ್ರೆ, ಅಂಗನವಾಡಿ ಹೆಸರಲ್ಲಿ ದುಡ್ಡು ಖರ್ಚು ಮಾಡುತ್ತಾ ಮಕ್ಕಳ ಜೀವದ ಜೊತೆ ಆಟವಾಡುತ್ತಾ ಕುಳಿತಿರೋ ಈ ಇಲಾಖೆಗೆ, ಈ ಇಲಾಖೆಯ ಮುಖ್ಯಸ್ಥರಿಗೆ ಎಲ್ಲವೂ ಗೊತ್ತಿದ್ದು ಸುಮ್ಮನಿರೋದೇಕೆ? ನಿಮ್ಮ ಮಕ್ಕಳಿಗೆ ಇಂತಹ ಅಂಗನವಾಡಿಗಳಿಗೆ ಕಳಿಸ್ತೀರಾ? ಅಂಗನವಾಡಿ ಕಟ್ಟಡ ಸುಧಾರಿಸೋಕೆ ನಿಮ್ಮ ಬಳಿ ದುಡ್ಡಿಲ್ವೋ ಅಥವಾ ಬಂದ ದುಡ್ಡನ್ನ ಬೇರೆ ಯಾವುದೋ ಆಧಾರದ ಮೇಲೆ ಲೂಟಿ ಮಾಡ್ತಿದ್ದೀರೋ? ಈ ಎಲ್ಲ ಪ್ರಶ್ನೆಗಳು ಅಲ್ಲಿನ ಜನರದ್ದು. ನಾಚಿಕೆ ಮಾನ ಮರ್ಯಾದೆ ಇಲ್ಲದ ಅಧಿಕಾರಿ ಜನಪ್ರತಿನಿಧಿಗಳ ಈ ಬೇಜವಾಬ್ದಾರಿತನಕ್ಕೆ ಅಫ್ಜಲ್ಪುರ್ನ ಶಿವೂರಿನ ಜನ ಹಿಡಿ ಶಾಪ ಹಾಕುವಂತಾಗಿದೆ. ಕೂಡಲೇ ಈ ವ್ಯವಸ್ಥೆ ಬಗೆಹರಿಯದಿದ್ದರೆ ಮತ್ತು ಇಲ್ಲೇನಾದರೂ ಅನಾಹುತ ಘಟಿಸಿದ್ರೆ ಅದಕ್ಕೆ ನೇರ ಹೊಣೆ ಇಲ್ಲಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳೇ ಎಂಬುದನ್ನ ಅಲ್ಲಿನ ಜನ ಗಟ್ಟಿಯಾಗಿ ಹೇಳುತ್ತಿದ್ದಾರೆ.